ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಕಾಂತರಾ ಮೂವಿ ನೋಡಬೇಕಂತಂದು ಆನ್ಲೈನ್ ಟಿಕೆಟ್ ಬುಕ್ ಮಾಡಿದ್ವಿ ಆನ್ವೇರಿ ಶ್ರೀದೇವಿ ಟಾಕೀಸಲ್ಲಿ. ನಾನು, ನಮ್ಮ ಮನೆಯವರು, ನನ್ನ ಮಗಳು, ಇನ್ನೊಬ್ಬಳು ಮಗಳು ಸಣ್ಣಳು, ಅವಳಿಗೇನು ಟಿಕೆಟ್ ಬುಕ್ ಮಾಡಿರಲಿಲ್ಲ, ಮೂರು ಮಾಡಿದ್ವಿ. ಟೋಟಲ್ಲು ನಾವು 5 ಬುಕ್ ಮಾಡಿದ್ವಿ. ನಮ್ಮ ಮಾವನ ಮಗ ಒಬ್ಬ ತಿಪ್ಪೇಶ್ ಮತ್ತು ಅವ್ರ ಮನೆಯವ್ರು ಕೂಡ ಜಾಯ್ನ್ ಆದರು. ಅವ್ರನ್ನೂ ಕೂಡ ಗಾಡೀಲಿ ಕರ್ಕೊಂಡು ಹೋದ್ವಿ. ಹೆಚ್ಚು ಕಡಿಮೆ ಒಂದು 7:45ಕ್ಕೆ ಬಿಟ್ವಿ ನಾವು ಊಟ ಮಾಡಿಕೊಂಡು. 9 ಗಂಟೆ ಶೋ ಇತ್ತು. ಹೆಚ್ಚು ಕಡಿಮೆ ಒಂದು ಒಳಗಡೆ ರೂಟಲ್ಲಿ ಹೋದರೆ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಬಟ್ ಸ್ವಲ್ಪ ರೋಡು ಕೂಡ ಸಿಂಗಲ್ಲು ಸರಿ ಇಲ್ವಲ್ಲ ಅಂತಂದು 1 ಗಂಟೆ ಮುಂಚೆನೇ ಬಿಟ್ವಿ. ತಿಪ್ಪೇಶಿ ಕೂಡ ಜಾಯ್ನ್ ಆಗಿದ್ದಾನೆ, ಗಾಡೀಲಿದ್ದಾನೆ. ತಿಪ್ಪೇಶಿ ಮತ್ತು ಅವರ ಫ್ಯಾಮಿಲಿ ಇಬ್ಬರು ಕೂತ್ಕೊಂಡಿದ್ದಾರೆ. ಅವರು ಊಟ ಗೀಟ ಮಾಡ್ಕೊಂಡು ಎಲ್ಲರಿಗೆ ಹಾಕ್ಯಂಡು ಬಂದಿದ್ದಾರೆ. ಹೋಗ್ತಾ ದಾಯಿನಕಟ್ಟೆ, ಕಂಚನಹಳ್ಳಿ ಈ ರೂಟಲ್ಲಿ ಹೋದ್ವಿ, ಒಂದು ಕ್ಯಾಸಿಂಕೆರೆ ಕುರುಟೆ ರೂಟಲ್ಲಿ. ನೈಟ್ ಆಗಿದ್ದರಿಂದ ಸ್ವಲ್ಪ ಬೆಳಗಿಂದು ಸಮಸ್ಯೆ, ಕತ್ಲು ಕತ್ಲು. <laughs> ಹಂಗಾಗಿ ಮೂವಿ ಮಾಡಲಿಕ್ಕೆ ನಿನ್ನೆನೇ ಬುಕ್ ಮಾಡಿದ್ವಿ ಟಿಕೆಟು. ಯಾಕಂದರೆ ಅಲ್ಲಿ ಹೋಗಿ ನಿಂತ್ಕೊಂಡು ಟಿಕೆಟ್ ತಗೊಳೋದು ಸ್ವಲ್ಪ ಸಮಸ್ಯೆ, ತುಂಬ ಜನ ಇರ್ತಾರೆ, ಫಿಲ್ಮ್ ಬೇರೆ ತುಂಬ ರಶ್ ಇರುತ್ತಲ್ಲ, ಹಾಗಾಗಿ ಆನ್ಲೈನ್ ಬುಕ್ಕಿಂಗೇ ಮಾಡಿದ್ವಿ. ನೋಡಿರಿ, ನೈಟ್ ಹೋಗ್ತಾಯಿದ್ದೀವಿ. ಬಟ್ ಎಲ್ಲ ಹೆಚ್ಚು ಕಡಿಮೆ ಒಂದು 8, 8:30 ಸುಮಾರೆಲ್ಲ ಹೋಗ್ತಾ ಇರೋ ವಿಡಿಯೋ ಇದು. ಆನ್ವೇರಿ ಇನ್ನೇನು ರೀಚ್ ಆಗ್ತಿದ್ವಿ, ಇನ್ನೊಂದು 10 ನಿಮಿಷದೊಳಗೆ ರೀಚ್ ಆಗ್ತಿದ್ವಿ. ಎದುರುಗಡೆ ವೆಹಿಕಲ್ ಕೂಡ ತುಂಬ ಬರ್ತಿದ್ದಾವೆ. ಬಟ್ ನನಗೆ ಅನಿಸ್ತು ಫಸ್ಟ್ ಶೋ ಫಿಲಮ್ ಬಿಟ್ಟಿದೆ ಅಂತ ಅನಿಸ್ತು. ಆನ್ವೇರಿ ರೀಚ್ ಆಗಿದ್ದೀವಿ. ವೆಹಿಕಲ್ ಕೂಡ ತುಂಬ ಬರ್ತಾಯಿತ್ತು. ನಾನು ತುಂಬ ಸರಿ ಓಡಾಡಿದ್ದೀನಿ, ಬಟ್ ಇಲ್ಲಿ ಅಷ್ಟಕ್ಕೊಂದು ವೆಹಿಕಲ್ ಓಡಾಡಲ್ಲ ನೈಟು. ಬಟ್ ಈಗ ಮಾತ್ರ ವೆಹಿಕಲ್ಗಳು ತುಂಬ ಓಡಾಡ್ತಾಯಿದ್ವು. ನೋಡಿರಿ, ಫಸ್ಟ್ ಶೋ ಬಿಟ್ಟಿದೆ. ಗಾಡಿಗಳು ಕೂಡ ತುಂಬ ಇದ್ದಾವೆ ಹೊರಗಡೆ, ಕಾರ್ಗಳು, ಬೈಕು, ರೋಡೆಲ್ಲ ಫುಲ್ಲು, ರೋಡಲ್ಲೇ ಫುಲ್ ಗಾಡಿಗಳು. ಹೊರಗಡೆ ಕೂಡ ತುಂಬ ಜನ ಇದ್ದಾರೆ. ನೋಡಿರಿ ಗಾಡಿಗಳು ಹೆಂಗೆ ನಿಂತ್ಕೊಂಡಿದ್ದಾವೆ. ಫುಲ್ ಫ್ಯಾಮಿಲಿ ಎಲ್ಲ ಬಂದಾರೆ ನೋಡಿರಿ. ಫುಲ್ ಫ್ಯಾಮಿಲಿ ಬಂದು ಫಿಲ್ಮ್ ನೋಡ್ತಾ ಇದ್ದಾರೆ. ಟಾಕೀಸ್ ಕೂಡ ಫುಲ್ ರಶ್ ಇದೆ. ನಾನು ಕೂಡ ಒಳ ಹೋಗ್ತಾ ಇದ್ದೀನಿ ನೋಡಿರಿ. ಇವರೆಲ್ಲ ನಿಂತಿರೋದು ಟಿಕೆಟಿಗೋಸ್ಕರ ನಿಂತ್ಕೊಂಡಿದ್ದಾರೆ. ನಮ್ದು ಆನ್ಲೈನ್ ಬುಕ್ ಆಗಿದ್ದರೆ ನಾವು ಡೈರೆಕ್ಟ್ ಹೋಗ್ತಾ ಇದ್ದೀವಿ. ನೋಡಿ, ಕ್ಯೂ ತುಂಬ ಉದ್ದ ಇದೆ. ಎಲ್ಲರ ಮನೆಯಿಂದನೂ ಫ್ಯಾಮಿಲಿ ಸಮೇತ ಬಂದಿದ್ದಾರೆ ಫಿಲಮ್ ನೋಡಲಿಕ್ಕೆ. ನೋಡಿ ಕ್ಯೂ ಹೆಂಗೆ ನಿಂತ್ಕೊಂಡಿದ್ದಾರೆ. ಇವೆಲ್ಲ ಟಿಕೆಟಿಗೋಸ್ಕರ ಕಾಯ್ತಿದ್ದಾರೆ. 9 ಗಂಟೆ ಶೋ. ನೋಡಿರಿ, ಇವೆಲ್ಲ ಆನ್ಲೈನ್ ಬುಕ್ ಮಾಡಿದ್ರೆಲ್ಲ ಹೊರಗಡೆ ಹೋಗ್ತಾರೆ. ನಮ್ಮ ಪೇಶ್ ಕೂಡ ರೆಡಿ ಇದ್ದಾನೆ. ಇವರೆಲ್ಲ ಟಿಕೆಟಿಗೆ ವೇಟ್ ಮಾಡ್ತಾಯಿದ್ದಾರೆ.
ಇದು ಟಿಕೆಟ್ ತೊಗೊಂಡವರಿಗೆ ಡೋರು, ನಮ್ದು ಆನ್ಲೈನಿಗೆ ಆ ಕಡೆ ಡೋರ್ ಓಪನ್ ಇತ್ತು, ಆ ಕಡೆ ಹೋದ್ವಿ ನಾವು ಕೂಡ. ಹೊರಗಡೆ ಸ್ವಲ್ಪ ಬೆಳಕು ಕಡಿಮೆ ಇದೆ ಟ್ಯಾಕ್ಸಿಂದು, ಅಲ್ಲೊಂದು ಇಲ್ಲೊಂದು ಲೈಟ್ ಹಾಕಿದ್ದಾರೆ. ಬಟ್ ಹೊರಗಡೆ ಮಾತ್ರ ಸಖತ್ತಾಗಿ ಬೆಳಕು ಗಿಳಕು ಎಲ್ಲ ಚೆನ್ನಾಗಿದೆ. ಈ ಡೋರ್ ಆನ್ಲೈನ್ ಬುಕ್ಕಿಂಗ್ ಬಿಟ್ಟಿದ್ರು, ನಾವು ಕೂಡ ಟಿಕೆಟ್ ತೋರಿಸಿ ಹೊರಗಡೆ ಹೋದ್ವಿ. ನಮ್ಮ ಮನೆಯವ್ರ ಮಗುನ ತಂದು ಹೋಗ್ತಿದ್ದಾರೆ ನೋಡ್ರಿ. 8:45 ಆಗಿತ್ತು ನಾವು ಹೊರಗಡೆ ಎಂಟ್ರಿ ಕೊಟ್ಟಾಗ. ಇನ್ನು ಥಿಯೇಟ್ರ್ ಹೊರಗಡೆ ಇನ್ನೂ ಸ್ವಲ್ಪ ಸ್ವಲ್ಪ ಜನ ಬರ್ತಾಯಿದ್ರು. ನಾವೆಲ್ಲ ಸೀಟ್ ಇಟ್ಕೊಂಡು ಕೂತ್ಕೊಂಡ್ವಿ ನಮ್ಮ ಸೀಟಲ್ಲಿ. ಇನ್ನು ಅರ್ಧ ಫಿಲಪ್ ಆಗಿದೆ ಟಾಕೀಸು. ಶುರು ಆಗಿದೆ ನೋಡ್ರಿ film ಕಾಂತರಾ ಮೂವಿ. Talkies full rush ಇದೆ, ಯಾವ ಸೀಟು ಕೂಡ ಖಾಲಿ ಇಲ್ಲ ಕಾಂತಾರ ಮೂವಿಗೆ. ತುಂಬ ಫಿಲಮ್ ಮಾತ್ರ ತುಂಬ ಚೆನ್ನಾಗಿದೆ, ನೋಡಬೇಕು, ಟಾಕೀಸಲ್ಲೇ ನೋಡಬೇಕು. ಆ ಸೌಂಡ್ ಎಫೆಕ್ಟು ಅವೆಲ್ಲ ಟಾಕೀಸಲ್ಲಿ ನೋಡಿದ್ರೆ ಚಂದ. ಕಾಂತಾರ ಫಿಲಮ್ ಬಿಡ್ತು ನೋಡ್ರಿ, ಹೋಗ್ತಾ ಇದ್ದೀನಿ. ಫುಲ್ ಜನ ಇದ್ದಾರೆ, ಲೇಡೀಸು, ಜೆಂಟ್ಸು, ಮಕ್ಕಳು, ಏಜ್ ಆದವ್ರು ಕೂಡ ಇದ್ದಾರೆ. ತುಂಬ ಜನ, ಟಾಕೀಸ್ ಫುಲ್ ಆಗಿತ್ತಂಗೆ ನೋಡ್ರಿ. ಎಲ್ಲ ಹೊರಗಡೆ ಹೋಗ್ತಿದ್ದಾರೆ ನೋಡಿ. ನೀವು ಕೂಡ ಟಾಕೀಸಿಗೆ ಬಂದು ನೋಡಿ ಫಿಲಮ್ಮು, ಫ್ಯಾಮಿಲಿ ಸಮೇತ ನೋಡ್ಬೋದು ಫಿಲಮು. ಯಾವುದೇ ಮುಜುಗರ ಇಲ್ಲ, ಆ ಥರ ಇದೆ ಫಿಲಮು. ಫ್ಯಾಮಿಲಿ ಮಾತ್ರ ತುಂಬ ಸಂತೋಷ ಪಡ್ತಾರೆ. ಫಿಲಮ್ ಕೂಡ ಅಷ್ಟೇ ಚೆನ್ನಾಗಿದೆ, ಯಾಕಂದರೆ ಯಾವುದೇ ಮುಜುಗರ ಇಲ್ದಂಗೆ ನೋಡ್ಬೋದು ನೋಡಿರಿ. ಫ್ಯಾಮಿಲಿ ಕೂಡ ಬಂದಿದ್ದಾರೆ, ಎಲ್ಲ ಫ್ಯಾಮಿಲಿ ಕೂಡ ಬಂದಿದ್ದಾರೆ. ಎಲ್ಲ ಹೊರಗಡೆ ಹೋಗ್ತಾರೆ. ಫುಲ್ ಟಾಕೀಸ್ ಫುಲ್ ರಶ್ ಆಗಿತ್ತು ನೋಡಿ, ಎಷ್ಟು ಜನ ಇದ್ದಾರೆ.
ಸ್ನೇಹಿತರೆ, ಇಷ್ಟು ತನಕ ನೋಡಿದ್ ನೀವು ನಿನ್ನೆ ಮಾಡಿರೋ ವಿಡಿಯೋ. ಕಾಂತಾರ ಫಿಲಮಿಗೆ ಹೋದ್ವಿ, ಆನ್ವೇರಿ ಶ್ರೀದೇವಿ ಟಾಕೀಸು. ಕಾಂತಾರ ಮೂವಿ ಮಾತ್ರ ಅದ್ಭುತವಾಗಿದೆ. ಯಾಕಂದರೆ ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಮಾತ್ರ ಸೂಪರು, ಡೈರೆಕ್ಷನ್ನು ತುಂಬ ಚೆನ್ನಾಗಿದೆ. ನೀವು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥ ಸಿನಿಮಾ. ದಯಮಾಡಿ ಎಲ್ಲರೂ ಟಾಕೀಸಲ್ಲೇ ನೋಡಿ ಸಿನಿಮಾ ನೋಡಿರಿ, ಅನುಭವಿಸ್ರಿ, ಯಾಕೆ ತುಂಬ ಚೆನ್ನಾಗಿದೆ. ನಮಸ್ಕಾರ ಸ್ನೇಹಿತರೆ, ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.